ಓ, ಏನಪ್ಪ, ನಮ್ಮೂರಾಗ ಯಾರು ಕಾಣ್ತಾನೆ ಇಲ್ವಲ್ಲಪ್ಪ. ಆದರೆ ಕತ್ಲಾಗ ನಿಂತ್ಕೊಂಡು ಒಂದು ನೈಂಟಿ ಹಾಕ್ಕೊಂಡು ಒಂದು ಬೀಡಿ ಹಚ್ಕೊಂಬದಿದೆಯಲ್ಲ, ಅದ್ರ ಸುಖ ಬೇರೆನೇ ಐತ್ ಬಿಡು. ಹಾಂ, ಓ, ಅಲ್ಲಿ ಯಾರು ಬರ್ತಿರೋದು? ನಮ್ಮೂರು ಗೌಡ್ರ? ಬರಲಿ ಬರಲಿ, ಅವರು ಒಂದಿಷ್ಟು ವಿಚಾರಿಸ್ಕೊಂತೀನಿ. ಲೇ ಲೇ ಸೀನಪ್ಪ, ಇದ್ಯಾಕಲ್ಲ ಹಿಂಗೆ ನಿಂತ್ಕೊಂಡಿದ್ಯಾ? ಬರಲ್ವೇನ್ಲ? ಎಲ್ಲಿಗೆ ಬರೋನ್ ಗೌಡ್ರೆ? ನೀವೆಲ್ಲಿಗೆ ಹೋಗ್ತಾ ಇದ್ದೀರಿ ಹೇಳ್ರಿ ಮೊದಲು. ಇದೇನ್ಲ ಸೀನಪ್ಪ ಹಿಂಗಂದ್ಬಿಟ್ಟೆ? ಏ ಲೇ, ಮಾಯಸಂದ್ರದಾಗ ಏನ್ ನಾಟಕ ಆಡ್ತಾ ಇದಾರೆ ಕಣ್ಲ, ಕುರುಕ್ಷೇತ್ರ ನಾಟಕನ. ಹ್ಞೂ, ನಾನು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಬತ್ತೀಯನ ನೀನು? ಬರ ಎಲೆ, ಹೋಗ್ ಬರೋಣ. ಊರ್ ತುಂಬಾನ ನಾಟಕ ಡೈಲಾಗ್ ಎಲ್ಲ ಹೇಳ್ಕೊಂಡು ತಿರುಗ್ತೀಯ, ಹಂಗಾರೆ ನಾಟಕ ನೋಡಕ್ ಬರಲ್ವೇ? ಥೋ, ನಾನು ದೇವರಣೆ ಮರ್ತು ಬಿಟ್ಟಿದ್ದೆ ಗೌಡ್ರಿ. ಅಯ್ಯೋ, ನನಗೂ ಅಂಗಡಿ ಮಂತ ಕುಕೊಂಡಿದ್ನಲ್ಲ, ಪಾಂಪ್ಲೆಟ್ ಕೊಟ್ಟು ಹೋದ್ರು, ನಾನು ಮರ್ತು ಬಿಟ್ಟೆ ಗೌಡ್ರೆ. ನೆನಪಿಸಿ ತುಂಬ ಒಳ್ಳೇದು ಮಾಡಿಬಿಟ್ರಿ. Thank you so much ನಿಮಗೆ. ಹಾಂ ಗೌಡ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ನಾನು ನಾಟಕಕ್ಕೇನೋ ಬರ್ತೀನಿ, ಆದರೆ ನನಗೆ ಒಂದು ಅರ್ಜುನಂದ ಹಾಡು ಹೇಳೋಕ್ಕೆ ಅವಕಾಶ ಮಾಡ್ಕೊಡ್ಬೇಕಷ್ಟೇ. ಸ್ಟೇಜ್ ಮ್ಯಾಕ್ ಹೋಗಿ ಒಂದು ಹಾಡು ಹೇಳ್ತೀನಿ, ಅವಕಾಶ ಮಾಡ್ಕೊಡ್ಬೇಕು ನೀವು. ಹ್ಞೂ, ಹಂಗಂದ್ರೆ ಮಾತ್ರ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ ಗೌಡ್ರೆ ನಾನು. ಏ, ನೀನು ಅದಕ್ಕೆ ತಲೆ ಕೆಡಿಸ್ಕೋಬೇಡ, ನಡಿಯಲ್ಲ. ಲೇ ಸೀನಪ್ಪ, ನನ್ನ ಮಾತು ಕೇಳ್ತಾರೆ ಕಣ್ಲ ಅಲ್ಲಿ ಆ ಊರಾಗೆ, ಮಾಸಂದ್ರದಾಗೆ ನನ್ನ ಮಾತು ಕೇಳ್ತಾರೆ ನಡಿ. ನಾನು ಏನನ ಆಗಲಿ ಇವತ್ತು ನಿನ್ನ ಸ್ಟೇಜ್ ಮ್ಯಾಕ್ ಹತ್ಸಿ ಅರ್ಜುನಂದೊಂದು ಪದ ಆಡಿಸಿ ಆಡಿಸ್ತೀನಿ, ಅದಂತೂ ನಿಜ ಕಣ್ಲೆ ಸೀನಪ್ಪ. ಹ್ಞೂ, ನಡಿಯಲ್ಲ, ನನ್ನ ಮೇಲೆ ನಂಬಿಕೆ ಐತೆ, ನಡಿಯಲ್ಲ ಹೋಗೋಣ. ಸರಿ ಗೌಡ್ರೆ, ಆಯಿತು, ಬರ್ತೀನಿ, ನಡೀರಿ ಹೋಗೋಣ. ಹೋಗಿ ಇವತ್ತು ಒಂದು ನಾಟಕ ನೋಡ್ಕೊಂಡು ಒಂದು ಹಾಡು ಹೇಳಿ ಬಂದೇ ಬರ್ತೀನಿ, ನಡೀರಿ ಹೋಗೋಣ. ರೇ ಗೌಡ್ರೆ, ನಡೀರಿ ಗೌಡ್ರೆ ಮುಂದಕ್ಕೆ, ಆ ಸ್ಟೇಜ್ ಮ್ಯಾಕ್ ಹೋಗಿ ಹೇಳ್ರಿ, ಈಗ ಸೀನಪ್ಪ ಎಂಬ ಮಹಾ ಕಲಾವಿದರು ಇಲ್ಲಿ ಒಂದು ನಾಟಕದ ಹಾಡು ಹೇಳ್ತಾರಂತೆ ಅಂತ ಹೋಗಿ ಮೈಕ್ನಾಗ ಅನೌನ್ಸ್ ಮಾಡಿ ಹೋಗ್ರೋಗ್ರಿ. ಹೋಗ್ರಿ ಗೌಡ್ರೆ, ಹೆದರ್ಕೋಬೇಡ್ರಿ, ಏನಾಗಲ್ಲ, ಹೋಗ್ರಿ. ಏಯ್ ಏಯ್, ನಡಿಯಲ್ಲ, ಒಂದು ಹಿಂದಕ್ಕೆ ನಡಿಯಲ್ಲ ನೀನು. ಬಂದವ್ ನೀನು ಸ್ಟೇಜ್ ಮ್ಯಾಗ ಆಲೇನ ನಡಿಯೋ, ನಾನು ನಿನ್ನ ಕರಿತೀನಿ, ಅವಾಗ ಬರೀ ನಿಂತ ಹೋಗು. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು ಗ್ರಾಮಸ್ಥರು. ಹಾಂ, ನಾನು ಪಕ್ಕದೂರಿನ ಗೌಡ್ರು ಮಾತಾಡ್ತಿರೋದು. ಏನಂದ್ರೆ ಈ ನಾಟಕದ ಮಧ್ಯದಾಗ ಬಂದು ಮಾತಾಡ್ತಿದ್ದೀನಿ ಅಂತ ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ. ಈಗ ನಮ್ಮೂರಿನ ಒಬ್ಬ ಕಲಾವಿದ ಇದ್ದಾನೆ, ಅವನ ಹೆಸರು ಶ್ರೀನಿವಾಸ ಅಲಿಯಾಸು ಸೀನಪ್ಪ ಅಂತ. ಹಾಂ, ಅವನು ಬಂದೀಗ ಒಂದು ನಾಟಕದ ಹಾಡು ಹೇಳ್ತಾನೆ. ಅವನು ಹುಟ್ಟು ಕಲಾವಿದ, ಬಂದು ನಾಟಕದ ಹಾಡು ಹೇಳ್ತಾನೆ. ದಯವಿಟ್ಟು ಎಲ್ಲರೂ ಕೇಳಬೇಕು. ಹಾಗೆ ಹಾರ್ಮೋನಿಯಂನವರು ಸ್ವಲ್ಪ ಚೆನ್ನಾಗಿ ಬಾರಿಸ್ಬೇಕು ಅಂತ ನಾನು ನಿಮ್ತ ಕೇಳ್ಕೊಂತಾ ಇದ್ದೀನಿ. ಹಾಂ, ಲೇ ಸೀನಪ್ಪ, ಬಾರ್ಲ ಸ್ಟೇಜ್ ಮ್ಯಾಕೆ. Thank you so much ಗೌಡ್ರೆ, thank you very much your support.
ನಿಮಗೆ ಹೆಸರು ಬರೋಂಗೆ, ನಮ್ಮೂರಿಗೆ ಹೆಸರು ಬರೋಂಗೆ ನಾನು ಹಾಡು ಹೇಳ್ತೀನಿ ಗೌಡ್ರೆ ನಾನು. ಹಾಂ, ನೀವು ತಲೆಗೆಡಿಸ್ಕೋಬೇಡ್ರಿ, ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೊಳ್ರಿ ಅಷ್ಟೇ. ಗೌಡ್ರೆ, ನೀವು ತಲೆಗೆಡಿಸ್ಕೋಬೇಡ್ರಿ. ಲೈ ಸೀನಪ್ಪ, ಒಂದ್ರ ಒಟ್ಟು ನೆಟ್ಟು ನಿಂತ್ಕೊಳ್ಳಲ್ಲ. ಹಾಂ, ನೀನು ಕುಡ್ದಿದ್ಯಾ ಅಂಬದು ಯಾರಿಗೂ ಗೊತ್ತಿಲ್ಲ. ನೀನು ಒಳ್ಳೆ ತೊತ್ತೊದ್ಲು ಮಾತಾಡ್ಬೇಡ ಕಣಲೇ. ಹಾಡು ಹೆಂಗೆ ಹೇಳ್ಬೇಕು? ನಿನ್ನ ಮೇಲೆ ನಂಬಿಕೆ ಇಟ್ಟು ನಾನು ಸ್ಟೇಜ್ ಮ್ಯಾಕ ಕರೆದಿದ್ದೀನಿ ನಿನ್ನ. ತಿರುಗ ನನ್ನ ಮರ್ಯಾದೆ ತೆಗಿಬೇಡ ನೀನು. ನ್ಯಾಯವಾಗಿ ಹೇಳ್ಬೇಕು ಹಾಡ ಹೆಂಗ? ನೋಡ್ತೀರಿ ಗೌಡ್ರೆ, ನೀವು ಹೆಂಗೆ ಶಿಳ್ಳೆ ಚಪ್ಪಾಳೆ ಹೆಂಗೆ ಹೊಡಿತಾರ ನೋಡ್ತಾ ಇರಿ. ನೀವು ತಲೆ ಕೆಡಿಸ್ಕೋಬೇಡ್ರಿ, ಅಲ್ಲಿ ಸೈಡಿಗೆ ನಿಂತ್ಕೊಳ್ರಿ, ನಾನು ಹಾಡು ಹೇಳ್ತೀನಿ ಇವಾಗ. ಮೇಷ್ಟ್ರೆ, ಏ ಮಾಧವ ಮಧುಸೂದನ ಆ ಸಾಂಗನ ನುಡಿಸ್ರಿ ಮೇಷ್ಟ್ರೆ. ಹಾರ್ಮೋನಿಗೆ ಚೆನ್ನಾಗಿ ನುಡಿಸ್ಬೇಕು ಆಯ್ತಾ? ತಪ್ಪು ಗಿಪ್ಪು ನುಡಿಸ್ಬೇಡ್ರಿ, ನಾನು ಹಾಡು ಹೇಳ್ತೀನಿ ಈಗ. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆಯು ಕೇಳಿಸದೆ. ಬಾರಸ್ರಿ ಮೇಷ್ಟ್ರೆ. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆಯು ಕೇಳಿಸದೆ. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆಯು ಕೇಳಿಸದೆ. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆಯು ಕೇಳಿಸದೆ. ಎಂದಿಗೂ ಕರುಣಿಸಿ ಕಾಯುವ ತಂದೆ, ಎಂದಿಗೂ ಕರುಣಿಸಿ ಕಾಯುವ ತಂದೆ, ನಿನ್ನ ನೋಡಲೆಂದು ನಾ ಓಡೋಡಿ ಬಂದೆ. ಎಂದಿಗೂ ಕರುಣಿಸಿ ಕಾಯುವ ತಂದೆ, ನಿನ್ನ ನೋಡಲೆಂದು ನಾ ಓಡು ಬಂದೆ. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆಯು ಕೇಳಿಸದೆ. ದವ ಮಧುಸೂದನ, ಈ ದೀನನ ಮೊರೆಯು ಕೇಳಿಸದೆ. ದೀನರ ಸಲಹುವ ದಾನವ ವೈರಿ, ದೀನರ ಸಲಹುವ ದಾನವ ವೈರಿ, ಧ್ಯಾನವ ಮಾಳ್ಪೆನು ಕೃಪ ತೋರು ಹರಿಗೆ. ದೀನರ ಸಲಹುವ ದಾನವ ವೈರಿ, ಧ್ಯಾನವ ಮಾಳ್ಪೆನು ಕೃಪೆ ತೋರು ಹರಿಗೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆಯು ಆಲಿಸದೆ. ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ತುಂಬ ಧನ್ಯವಾದಗಳು. ಈ ಸೀನಪ್ಪ ನಿಮ್ಮೆಲ್ರಿಗೂ ಯಾವಾಗಲೂ ಚಿರಋಣಿಯಾಗಿರ್ತಾನೆ. ಅವಕಾಶ ಕೊಡಿಸಿದಂತಹ ನಮ್ಮೂರು ಗೌಡ್ರಿಗೂ ಧನ್ಯವಾದಗಳನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಏನಾದರೂ ತಪ್ಪಾಡಿದರೆ, ಹಾರ್ಮೋನಿಗೆ ಏನಾದರೂ ಹೊಂದ್ಕೊಂಬ್ದಂಗೆ ಆಡ್ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ತಿದ್ಕೊಂಬ್ತೀನಿ ನಾನು. ಶಬಾಷ್ ಕನ್ನಡ ಸೀನಪ್ಪ, ಶಬಾಷ್, ಚೆನ್ನಾಗಿ ಆಡಿದ್ಯಾ ಬಿಡಲಿ. ಹಾಂ, ನೀನು ಎಣ್ಣೆ ಮೇಲೆ ಇದ್ದಾಗಲೂ ಹಿಂಗೆ ಆಡಿದ್ಯಲ್ಲ, ನೀನೇ ಗ್ರೇಟು ಬಿಡಲಿ.